Welcome to my YouTube channel, please subscribe ಮಾಡಿ. ನೀನಾದೆನಾ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ ಬನ್ನಿ. ವಿಕ್ರಮ್ನ ತಂದೆ ಮತ್ತು ಅಣ್ಣ, ನೀನು ಪೂರ್ತಿ ಹಣ ಕೊಟ್ಟರೆ ನಿನಗೆ ನಾವು ಒಡವೆಯನ್ನು ವಾಪಸ್ ಕೊಡ್ತೇವೆ ಅಂತ ಅವಳ ಹತ್ರ ಹೇಳ್ತಾರೆ. ಆಗ ಅವಳು ಅಲ್ಲಿಂದ ವಾಪಸ್ ಬರಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಿನಗೆ ಏನಾದರೂ ಹಣದ ಸಹಾಯ ಬೇಕಿದ್ದರೆ ನನ್ನ ಹತ್ರ ಕೇಳು, ನಾನು ನಿನಗೆ ಸಹಾಯ ಮಾಡುತ್ತೇನೆ ಅಂತ ಹೇಳಿದಾಗ, ನಿನ್ನ ಋಣದ ಭಾರ ನನ್ನಲ್ಲಿ ತುಂಬ ಇದೆ, ನನ್ನ ಹತ್ರ ಇವಾಗ ಹಣ ಇದೆ, ಮೊನ್ನೆ ನ್ಯೂ ಇಯರ್ ಲೆಕ್ಕದಲ್ಲಿ ಆರ್ಡ್ರ್ ತಗೊ ತಗೊಳ್ಬೇಕಾದ್ರೆ ಅಡ್ವಾನ್ಸ್ ಆಗಿ ನನಗೆ ಹಣ ಕೊಟ್ಟಿದ್ದಾರೆ, ಅದು ಇದೆ, ನಾನು ಮನೆಗೆ ಹೋಗಿ ಹಣವನ್ನು ತಗೊಂಡು ಒಡವೆಯನ್ನು ಬಿಡಿಸಿಕೊಂಡು ಬರ್ತೇನೆ ಅಂತೇಳಿ ಅವಳು ಮನೆಗೆ ವಾಪಸ್ ಆಗ್ತಾಳೆ. ಐಶ್ವರ್ಯ ದೇವಕಿಗೆ ಕಾಲ್ ಮಾಡಿ ಸುಲ್ತಾನ್ ಬತ್ತೇರಿಗೆ ಬರಲಿಕ್ಕೆ ಹೇಳ್ತಾಳೆ. ದೇವಕಿ ಆಟೋ ಮಾಡಿಕೊಂಡು ಸುಲ್ತಾನ್ ಬತ್ತೇರಿಗೆ ಬಂದು ಐಶ್ವರ್ಯನ ಹತ್ರ ಕೇಳ್ತಾಳೆ, ಯಾಕೆ ನೀನು ಕರೆದದ್ದು, ವಿಷಯ ಎಂತ ಅಂತ ಬೇಗ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಐಶ್ವರ್ಯ ನಾ ಒಡವೆ ಬಿಡಿಸಲು ದಾಮೋದರನ ಹತ್ತಿರ ವಿಕ್ರಮ್ ಕರೆದುಕೊಂಡು ಹೋಗಿರುತ್ತಾನೆ ಮತ್ತು ಅಲ್ಲಿ ವೇದ ದಾಮೋದರ ವಿಕ್ರಮ್ ನಡುವೆ ನಡೆದ ಮಾತಿನ ಬಗ್ಗೆ ಕೇಳಿಸಿಕೊಂಡು ದೇವಕಿ ಹತ್ರ ಎಲ್ಲ ವಿಷಯವನ್ನು ಹೇಳ್ತಾಳೆ. ದೇವಕಿ ಐಶ್ವರ್ಯನ ಹತ್ರ ಹೇಳ್ತಾಳೆ, ನೀನು ನಿಜ ಹೇಳ್ತಾ ಇದ್ದೀಯ, ಇನ್ನು ನೋಡು ವೇದನ ಕತ್ತೆ ಅಧೋಗತಿಯಾಗುತ್ತೆ, ನಾನೇ ಹೋಗಿ ಚಿನ್ನ ಬಿಡಿಸಿ ಬರುತ್ತೇನೆ ಎಂದು ಹೇಳಿ ಐಶ್ವರ್ಯನ ಹತ್ರ ಹೇಳ್ತಾಳೆ. ವೇದನಿಗೆ ದಿನಾಲು ಟಾರ್ಚರ್ ಕೊಟ್ಟು ಅವಳನ್ನು ಈ ಊರೇ ಬಿಟ್ಟು ಕಳಿಸ್ತೇನೆ, ಹಾಗೆ ಮಾಡ್ತೇನೆ ಎಂದು ತುಂಬ ಖುಷಿಯಿಂದ ಹೇಳ್ತಾಳೆ. ನಂತರ ದೇವಕಿ ಮನೆಗೆ ಬರಬೇಕಾದ್ರೆ ಮನೆಯಲ್ಲಿ ಆಚೆ ಈಚೆ ನೋಡ್ತಾಳೆ, ಯಾರಾದರೂ ಇದ್ದಾರೆ ಅಂತ. ಯಾರೂ ಇರುವುದಿಲ್ಲ. ಉಮಾ ಅಡುಗೆ ಮಾಡ್ತಾ ಇರ್ತಾಳೆ. ಅವಳಿಗೆ ಗೊತ್ತಾಗದ ಹಾಗೆ ಮೆಲ್ಲ ರೂಮಿನೊಳಗೆ ಹೋಗಿ ಹಣವನ್ನು ಕಳ್ಳತನ ಮಾಡಿ ಹೊರಗೆ ಬಂದು ಉಮನನ್ನು ಕರೆದು ವಿಕ್ರಮ್ ಮತ್ತು ವೇದ ಒಟ್ಟಿಗೆ ಇದ್ದ ವಿಡಿಯೋವನ್ನು ದೇವಕಿ ಉಮಾಳಿಗೆ ತೋರಿಸ್ತಾಳೆ. ಅಷ್ಟೊತ್ತಿಗೆ ವೇದ ಮನೆಗೆ ಬಂದಾಗ ಉಮಾ ಕೇಳ್ತಾಳೆ, ನೀನು ಯಾರ ಜೊತೆಗೆ ಎಲ್ಲಿಗೆ ಹೋಗಿದ್ದಿ ಅಂತ ಕೇಳಬೇಕಾದ್ರೆ ನಾನು ವಿಶ್ವನನ್ನು ನೋಡಲಿಕ್ಕೆ ವಿಕ್ರಮ್ನ ಜೊತೆ ಹೋದೆ ಅಂತ ಹೇಳ್ತಾಳೆ. ಆಗ ಉಮಾ ಹೇಳ್ತಾಳೆ, ವಿಕ್ರಮ್ ಈಗ ಸಹ ನಿನ್ನ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಾನಾ ಅಂತ ಹೇಳಬೇಕಾದ್ರೆ ಹೌದು, ಅವನು ಈಗ ತುಂಬ ಬದಲಾಗಿದ್ದಾನೆ ಅಂತ ಹೇಳ್ತಾಳೆ. ದೇವಕಿ ವೇದಳಿಗೂ ಸಹ ಅವರು ಒಟ್ಟಿಗೆ ಇದ್ದ ವಿಡಿಯೋವನ್ನು ತೋರಿಸಿದಾಗ ವೇದ ವಿಡಿಯೋವನ್ನು ನೋಡಿ ಉಮಾಳಿಗೆ ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ಆಗ ಉಮಾ ಹೇಳ್ತಾಳೆ, ನಾನು ವಿಕ್ರಮನನ್ನು ನಂಬುವುದಿಲ್ಲ. ಅದಕ್ಕೆ ವೇದ ಹೇಳ್ತಾಳೆ, ನಾನು ವಿಕ್ರಮನನ್ನು ನಂಬುತ್ತೇನೆ ಅಂತ ಹೇಳ್ತಾಳೆ. ಮೊದಲು ನಾನು ನಮ್ಮ ಒಡವೆಯನ್ನು ಬಿಡಿಸುತ್ತೇನೆ, ನಂತರ ಈ ವಿಷಯವನ್ನೆಲ್ಲ ಮತ್ತೆ ಮಾತಾಡೋಣ ಎಂದು ಹೇಳಿದಾಗ ಉಮಾ, ಹೇಗೆ ಅರೇಂಜ್ ಮಾಡ್ತೀಯ, ಅಷ್ಟು ಒಡವೆಗೆ ಹಣ ಎಲ್ಲಿಂದ ಬರುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ವೇದ, ನೀನು ಟೆನ್ಷನ್ ಮಾಡಬೇಡ, ನಾನು ಅರೇಂಜ್ ಮಾಡ್ತೇನೆ ಅಂತ ಹೇಳಿ ಒಳಗೆ ಹೋಗ್ತಾಳೆ. ದೇವಕಿ ಹೇಳ್ತಾಳೆ, ನಿನ್ನ ಮಗಳನ್ನು ನೀನು ನಂಬಬಹುದು, ಆದರೆ ನಾನಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ವೇದ ಕಪಾಟಿನಲ್ಲಿಟ್ಟ ಹಣ ಇರುವುದಿಲ್ಲ. ನಂತರ ಉಮಾ ಬರುತ್ತಾಳೆ. ಆವಾಗ ವೇದ ಹೇಳ್ತಾಳೆ, ಒಡವೆ ಹಣ ಸಿಗ್ತಿಲ್ಲ, ಅಂಗಡಿಯಲ್ಲಿ ಇಟ್ಟಿರಬೇಕು ಅಂತ ಹೇಳಿ ಹೊರಗೆ ಬಂದು ಚಿಕ್ಕಮ್ಮನ ಹತ್ತಿರ ಕೇಳಲು ಅಂದುಕೊಂಡಿರುತ್ತಾಳೆ. ಮತ್ತು ಅದಕ್ಕೂ ದೊಡ್ಡ ರಾದ್ಧಾಂತ ಮಾಡ್ತಾರೆ, ಇಲ್ಲಪ್ಪ ಅಂತ ಸುಮ್ಮನೆ ಟೆನ್ಷನಲ್ಲಿ ಇರ್ತಾಳೆ ಯೋಚನೆ ಮಾಡ್ತಾ. ಅಷ್ಟೊತ್ತಿಗೆ ಪ್ರಣಿ ಬಂದು ವೇದನನ್ನು ನೋಡಿ, ಯಾಕೆ ಇಷ್ಟೊಂದು ಟೆನ್ಷನಲ್ಲಿ ಕೂತ್ಕೊಂಡಿದ್ದೀಯಾ ಅಂತ ಹೇಳಬೇಕಾದ್ರೆ, ನಾನು ಇಟ್ಟ ಕಬಟ್ಟಿನಲ್ಲಿಟ್ಟ ಹಣ ಎಲ್ಲಿ ಸಿಗ್ತಿಲ್ಲ, ಹಾಗೆ ಟೆನ್ಷನಲ್ಲಿ ಇದ್ದೇನೆ, ಅಮ್ಮನಿಗೆ ಏನಾದರೂ ಗೊತ್ತಾ ಕೇಳಬೇಕಾದ್ರೆ ಅವರಿಗೂ ಗೊತ್ತಿಲ್ಲ, ಚಿಕ್ಕಮ್ಮನ ಏನಾದರೂ ಕೇಳಬೇಕಿತ್ತು ಅಂತ ಹೇಳಬೇಕಾದ್ರೆ ಸುಮ್ಮ ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಹಾಕಬಾರ್ದು ಅಂತೇಳಿ ಸುಮ್ಮನಿದ್ದೆ. ನೀನು ಒಂದು ಸಲ ಕಬಟ್ಟಿನಲ್ಲಿ ಚೆಕ್ ಮಾಡು, ನನಗೆ ಸ್ವಲ್ಪ ಕೆಲಸ ಇದೆ, ಮೊನ್ನೆ ಅಡ್ವಾನ್ಸ್ ಕೊಟ್ಟಿದ್ರಲ್ಲ ಕಾಸ್ಟ್ಯೂಮ್ಗೆ, ಅವರದ್ದು ಆರ್ಡ್ರು ಡೆಲಿವರಿ ಮಾಡಲಿಕ್ಕಿದೆ, ನಾನು ಅಂಗಡಿಗೆ ಹೋಗ್ತೇನೆ ಅಂತೇಳಿ ಅಲ್ಲಿಂದ ಸೀದಾ ಅವಳು ಅಂಗಡಿಗೆ ಬರ್ತಾಳೆ. ದಾಮೋದರನ ಹತ್ರ ವೀರ ಈ ಸಣ್ಣ ಸರದಲ್ಲಿ ಇಷ್ಟೊಂದು ಸೆಂಟಿಮೆಂಟ್ ಅಂತ ಹೇಳ್ಬೇಕಾದರೆ ವಿಕ್ರಮ್ ಬಂದು ಹೌದು ಇರಬಹುದು ಅಂತ ಹೇಳ್ತಾನೆ. ಅದಕ್ಕೆ ನಿನಗೆ ಆ ಹುಡುಗಿಗೆ ಮೇಲೆ ಇಷ್ಟೊಂದು ಸೆಂಟಿಮೆಂಟ್, ಆ ಹುಡುಗಿ ತಂಟೆಗೆ ಬರಬೇಡ, ಅವಳಿಂದ ಎಷ್ಟೊಂದು ನಮಗೆ ತೊಂದರೆಯಾಗಿದೆ ಅಂತ ನಿನಗೆ ಗೊತ್ತಿದೆಯಲ್ವಾ ಅಂತ ವೀರ ಹೇಳ್ತಾನೆ. ವಿಕ್ರಮ್ ನತ್ರ ದಾಮೋದರ ಹೇಳ್ತಾನೆ, ಹುಡುಗಿ ವಿಚಾರದಲ್ಲಿ ಪಾಪ ಪುಣ್ಯ ಇಟ್ಕೊಳ್ಬಾರದು, ನಿನ್ನ ಅಮ್ಮ ನಿನ್ನ ಬಿಟ್ಟು ಹೋಗಿದ ಹಾಗೆ ಅಂತ ಹೇಳಿ ಹೊರಡುತ್ತಾನೆ. ನಂತರ ವಿಕ್ರಮ್ಗೆ ಅವನ ಅಮ್ಮನ ನೆನಪು ತುಂಬ ಆಗ್ತದೆ. ಈ ಸಂಚಿಕೆ ಮುಕ್ತಾಯವಾಯಿತು.